ಎಲ್ಲರಿಗೂ ಅಪ್ಪ ಅಪ್ಪ ಅಂತ ಹೇಳ್ತೀಯಲ್ಲಪ್ಪ, ಸರಿಯಾದ ಅಪ್ಪ ಇಲ್ಲದೇ ಇದ್ದವ್ರು ಅಷ್ಟೇ ಈ ಥರ ಮಾತಾಡೋಕ್ಕೆ ಸಾಧ್ಯ ಅಂತಂದಾಗ ಬಂದು ಮೀಡಿಯಾದ ಎದುರುಗಡೆ ಹುಬ್ಬೇರಿಸ್ಕೊಂಡು ಹೇಳ್ತಾನೆ, ಓ ನಮ್ಮಪ್ಪನ ಆಸ್ತಿಗೆ ಯಾರೋ ಪಾಲ್ ಕೇಳಕ್ಕೆ ಬರೋರಿದ್ದಾರೆ ಅಂದರೆ ಅವ್ರ ಅಪ್ಪನ ಆಸ್ತಿ ಪಾಲ್ ಕೇಳಕ್ಕೆ ಬರೋರಿದ್ದಾರೆ ಅಂದರೆ ಏನರ್ಥ?
ಅಲ್ಲಿಗೆ ಮುಗಿಸ್ಬಿಡಿ ಅಂತ ಅಷ್ಟೇ.
ಮುಂದೆ ನಾನು ಮುಗಿಸಾಯ್ತು ನೋಡಿ, ನಾನು ಒಂದು ಹೊಡೆತ ಹೊಡೆದೆ, ಅವನು ಎರಡು ಪ್ರೆಸ್ ಮೀಟು ಮೂರು ಚಾನಲಿಗೆ ಹೋಗಿ ಕೂತ್ಕೊಂಡಿದ್ದಾನೆ. ಹೊಡೆತ ಹೆಂಗಿರ್ಬೋದು ನೀವು ಯೋಚನೆಯನ್ನು ಮಾಡಿ. ನಾನಿಲ್ಲಿ ಎಲ್ಲ ಕರ್ನಾಟಕದ ಮಹಾಜನತೆಗೆ ಹೇಳ್ತೀನಿ, ಇವ ಇವ್ನು ಇನ್ನು ನನಗೆ ಒಂದೊಂದು ಸ್ವಲ್ಪ ಆಸ್ಪತ್ರೆ ಸೇರಿಸ್ಬೇಕಾಗುತ್ತನ್ನ ಯಾಕೆ ಅಂತ ಹೇಳ್ತೀನಿ.
ಹಾ, ಹೇಳ್ರಪ್ಪ.
ನಿಮ್ಗೇನು ತಂದೆ ತಾಯಿ ಪ್ರತಾಪ್ ಸಿಂಹ ಅಂತ ಹೆಸರಿಟ್ಟಿದ್ದಾರೆ ಅಂದ ಮಾತ್ರಕ್ಕೆ ನೀವು ಯಾವಾಗಲೂ ಖಡ್ಗ ಹಿರ್ಕೊಂಡು ನೀವು ಫೈಟಿಂಗ್ ಮೋಡ್ನಲ್ಲೇ ಇರ್ತೀರಿ ಅಂತ ಒಂದು ಅಭಿಪ್ರಾಯ. ಹಾಂ, ಪ್ರದೀಪ್ ಈಶ್ವರ್ ಜೊತೆಗೆ ಜಗಳ, ಅಲ್ಲಿ ಕ್ಷೇತ್ರದಲ್ಲಿ ಲಕ್ಷ್ಮಣ ಜೊತೆಗೆ ಜಗಳ, ಸಂತೋಷ್ ಲಾಡ್ಗೂ ನಿಮಗೂ ಹತ್ಕೊಂಡಿರುತ್ತೆ, ಪ್ರಿಯಾಂಕ್ ಖರ್ಗೆ ಅವ್ರಿಗೂ ನಿಮಗೂ ಹತ್ಕೊಂಡಿರುತ್ತೆ.
ಎಷ್ಟು ಕರೆಕ್ಟಾಗಿ ಹೇಳ್ಬಿಟ್ಟೆ ನನ್ನ ಜಾತಕನ. ಇದೆಲ್ಲ ಹೆಂಗ ಗೊತ್ತಾಯ್ತು ನಿನ್ಗೆ?
ಆವಾಗ ಆವಾಗ ಸಿದ್ದರಾಮಯ್ಯನವ್ರ ಮೇಲೂ ಮುಗಿ ಬೀಳ್ತೀರಿ. ಏನಿದೆ ಈ ಪರಿ ಫೈಟಿಂಗಾ?
ಕೇಳ್ಬಿಟ್ಟ ಕೇಳ್ಬಿಟ್ಟೇನು?
ನೋಡಿ, ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ
ಹಣ ಬಂದ ಹಣ ಬಂದ.
ಕಾಂಗ್ರೆಸ್ ಸರ್ಕಾರ ನೂರ ಮೂವತ್ತಾರು ಪ್ಲಸ್ ಒಂದು, ಈ ಬೈ ಎಲೆಕ್ಷನಲ್ಲೂ ಸೀಟ್ ಜಾಸ್ತಿ ಆಗ್ಬಿಟ್ಟು ಈಗ ನೂರ ಮೂವತ್ತೆಂಟು ನೂರ ಮೂವತ್ತೊಂಬತ್ತು ಬಂದಿದೆ, ಇಷ್ಟು ಸೀಟ್ ಬಂದಿದ್ದಾರೆ.
ಹ್ಞೂ, ನೂರ ಮೂವತ್ತೊಂಬತ್ತು. ಹ್ಞೂ,
ಅಣ್ಣ, ನಮ್ಮನ್ನು ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ ಅಣ್ಣ.
ಇವತ್ತು ನೀವು ಯೋಚನೆಯನ್ನು ಮಾಡಿ, ಕಳೆದ ಎರಡೂವರೆ ವರ್ಷದಿಂದ ಪ್ರಿಯಾಂಕ ಖರ್ಗೆ ಅವರಾಗಲಿ, ಸಂತೋಷ್ ಲಾಡ್ ಅವರಾಗಲಿ, ಅಥವಾ ಯಾವುದೇ ಸಚಿವರಾಗಲಿ ಅವರ ಖಾತೆ ಬಗ್ಗೆ ಮಾತಾಡ್ತಿದ್ದಾರಾ? ಅಥವಾ ಕಾಂಗ್ರೆಸ್ಸಿನ ವಕ್ತಾರರು ಮೈಸೂರಿನ ಲಕ್ಷ್ಮಣ ಇರ್ಬೋದು, ಈ ಚಿಕ್ಕಬಳ್ಳಾಪುರದ ಪ್ರದೀಪ ಇರ್ಬೋದು, ಅಥವಾ ಇನ್ಯಾರನ್ನೇ ತೆಗೆದುಕೊಂಡು ಹೋಗಿ, ನಾವು ಎರಡೂವರೆ ವರ್ಷದಲ್ಲಿ ಅಧಿಕಾರಕ್ಕೆ ಬಂದಾದ ನಂತರ ನಾವೇನೇನು ಘನ ಕಾರ್ಯವನ್ನು ಮಾಡಿದ್ದೀವಿ, ಕೆಲಸವನ್ನು ಮಾಡಿದ್ದೀವಿ, ಇದ್ರ ಬಗ್ಗೆ ಒಂದು ಪ್ರೆಸ್ ಮೀಟಲ್ಲಾದ್ರೂ ಕೂಡ ಅವ್ರು ಮಾತಾಡ್ತಿದ್ದಾರೆ. ಪ್ರತಿನಿತ್ಯನೂ ಕೂಡ ಇಲ್ಲಿ ಬಿ ಜೆ ಪಿಯ ಸ್ಥಳೀಯ ನಾಯಕರನ್ನು, ಹಿಂದಿನ ಬಿ ಜೆ ಪಿ ಸರ್ಕಾರವನ್ನು ಮತ್ತು ಕೇಂದ್ರದ ಮೋದಿಯವರನ್ನು ಬೈಯುವಂಥದ್ದನ್ನು ನಿತ್ಯ ಕಾಯಕ ಮಾಡಿಕೊಂಡಿದ್ದಾರೆ. ಆಯಿತು, ಪಿ ಎಸ್ ಐ ಹಗರಣ ಅಂತ ಇದೇ ಪ್ರಿಯಾಂಕ ಖರ್ಗೆ ಪ್ರೆಸ್ ಮೀಟಲ್ಲಿ ಪ್ರತಿನಿತ್ಯನೂ ಮಾತಾಡೋರು. ಇವತ್ತು Priyanka Kharge P S I ಹಗರಣದ ಬಗ್ಗೆ ಮಾತಾಡ್ತಿದ್ದಾರಾ? ಮಾತಾಡ್ತಾನೇ ಇಲ್ಲ. ನೀವು ಅಧಿಕಾರಕ್ಕೆ ಬಂದಾದಮೇಲೆ ನೀವು ಯಾವ ವಿಚಾರಗಳನ್ನು ಇಟ್ಕೊಂಡು ಜನರ ಮುಂದೆ ಹೋಗಿ ಬಿ ಜೆ ಪಿಯವ್ರನ್ನ ಭ್ರಷ್ಟರು ಅಂತ ಹೇಳಿ ಮನವರಿಕೆಯನ್ನು ಮಾಡಿಕೊಟ್ಟು ಊರಿಗೊಂದು ಒಂದು ಕಲ್ಪನೆಯನ್ನು ಮೂಡಿಸ್ಬಿಟ್ಟು ನೀವು ಅಧಿಕಾರಕ್ಕೆ ಬಂದರೆ ಆ ವಿಚಾರಗಳನ್ನು ಮರೆತು ಬಿಟ್ರಿ ನೀವು.
ಈ ನಿನ್ ಚುರುಕ್ ಬುದ್ಧಿನೇ ನನಗಿಷ್ಟ ಆಗೋದು.
ಅಂದರೆ ಏನು ಮಾಡ್ತಾಯಿದ್ರಿ? ನಾನು ಪ್ರಿಯಾಂಕ ಖರ್ಗೆ ಅವ್ರನ್ನ, ಸಂತೋಷ್ ಲಾಡ್ ಅವ್ರನ್ನ, ಅಥವಾ ಪ್ರದೀಪ್ ಈಶ್ವರ್ ಇರ್ಬೋದು, ಲಕ್ಷ್ಮಣ್ ಇರ್ಬೋದು, ಇವರು ಒಬ್ಬೊಬ್ಬರ ಬಗ್ಗೆ ಹೋಗ್ಬೇಕಾದ್ರೆ ನಾನು ಯಾಕಾಗಿ ಇವ್ರನ್ನ ಟೀಕೆಯನ್ನು ಮಾಡ್ತೀನಿ, ಯಾಕೆ ನನಗೂ ಅವ್ರಿಗೂ ಸಂಘರ್ಷ ಆಗುತ್ತೆ ಅಂತಂದರೆ
ಟೈಮ್ ತಕ್ಕೊಂಡೆ ಎಲ್ಲಿ ಪರವಾಗಿಲ್ಲ.
ನಾನು ಕೆಲವೊಂದು ವಿಚಾರಗಳನ್ನ ನೇರವಾಗಿ ಹೇಳ್ತೀನಿ. ಈಗ ಸಂತೋಷ್ ಲಾಡ್ ಅವರು, ಅವ್ರಿಗೆ ಒಂದು ಗುರುತರವಾದಂಥ ಇಲಾಖೆ ಇದೆ, ಕಾರ್ಮಿಕ ಇಲಾಖೆ.
ಹೌದು,
ಕಾರ್ಮಿಕ ಇಲಾಖೆ ಹೇಗೆ ಅಂತಂದರೆ, ಇಷ್ಟೂ ಜನ ಕಾರ್ಮಿಕರು ಅಂದರೆ ಇ ಎಸ್ ಐನ ಯಾರ್ಯಾರು ಕಟ್ತಾರಲ್ಲ ಅವ್ರ ಕೆಳಗಡೆ ಬರ್ತಾರೆ. ಈ ಅದರೊಳಗಡೆ ಅಸಂಘಟಿತ ಕಾರ್ಯಕರ್ತರು ಕಾರ್ಮಿಕರು ಕೂಡ ಅವರಿಗೆ ಬರ್ತಾರೆ.
ಕಾರ್ಮಿಕರು ಇದ್ದಾರೆ. ಹ್ಞೂ
ನಿಮಗೆ ಬೆಂಗಳೂರಿನಲ್ಲಿರುವಂಥ Rajajinagar E S I hospital ಒಂದು ಬಿಟ್ಟರೆ ಎಲ್ಲದೂ ಅವರಿಗೆ ಬರುತ್ತೆ. ವರ್ಷಕ್ಕೆ ಕೇಂದ್ರ ಸರ್ಕಾರದಿಂದ ಸಾವಿರದ ಐನೂರು ಕೋಟಿಗಿಂತ ಹೆಚ್ಚು ಇ ಎಸ್ I ಏನು ಕಟ್ಟಿರ್ತಾರೆ ಅದ್ರದ್ದು ವಾಪಸ್ ರಾಜ್ಯ ಸರ್ಕಾರಕ್ಕೆ ಬರುತ್ತೆ. ನೀವು ಅದು ಸಂಬಳ ಸವಲತ್ತು ಕೊಡಲಿಕ್ಕೆ, ಫೆಸಿಲಿಟಿ ಕ್ರಿಯೇಟ್ ಮಾಡಲಿಕ್ಕೆ, ಅವರಿಗೆ ಮನೆಗಳನ್ನು ಕಟ್ಟಿಸ್ಕೊಡ್ಲಿಕ್ಕೆ ಇದಕ್ಕೆಲ್ಲ ಕೊಡ್ತಾರೆ. ಹಾಗೆ ಇ ಎಸ್ I ಹಾಸ್ಪಿಟಲ್ಗಳನ್ನು ಇಡೀ ರಾಜ್ಯಾದ್ಯಂತ ಇ ಎಸ್ I ಹಾಸ್ಪಿಟಲ್ಗಳದ್ದು ಹಾಸ್ಪಿಟಲ್ಗಳು ಸುಸಜ್ಜಿತವಾದಂಥ ಹಾಸ್ಪಿಟಲ್ಗಳು ಮಾತ್ರ ಅಲ್ಲ, ಔಟ್ರೀಚ್ ಸೆಂಟರ್ಗಳು ಇದ್ದಾವೆ. ಇವು ಎಲ್ಲಿ ನೀವು ಅದನ್ನು ಸ್ಟ್ರೆಂಥನ್ ಮಾಡೋ ಕೆಲಸವನ್ನು ಮಾಡಿದ್ದೀರಾ? ಎಕ್ವಿಪ್ಮೆಂಟ್ ಕೊಡೋಂಥ ಕೆಲಸವನ್ನು ಮಾಡಿದಿರಾ? ಯಾವ ಕೆಲಸನೂ ಮಾಡಲಿಲ್ಲ.
ಬರ್ತೀರೇನಪ್ಪ ನೀವು?
ಸಂತೋಷ್ ಲಾಡ್ ಅವರು ಭಾರತದ ಜ ಏನು ಸಾಲ ಏನಿದೆಯಲ್ಲ, ಎಕ್ಸ್ಟರ್ನಲ್ ಡೆಪ್ಟು ಏನು ವಿದೇಶಿ ಸಾಲ ಏನಿದೆಯಲ್ಲ, ಸಾಲ ಮನಮೋಹನ್ ಸಿಂಗ್ ಕಾಲದಲ್ಲಿ ಐವತ್ತೈದು ಲಕ್ಷ ಕೋಟಿ ಇತ್ತು. ಎಲ್ಲ ಜನ ಇದ್ರೆ ನೀವೆಲ್ಲ ಸ್ಪೆಕ್ಟೇಟರ್ಸ್ ಇದ್ದು ಕೇಳಿಸ್ಕೊಳ್ಳಿ, ಮಹಾಜನತೆನೂ ಕೂಡ ನೋಡ್ತಿರ್ತಾರೆ. ಐವತ್ತೈದು ಲಕ್ಷ ಕೋಟಿ ಇತ್ತು, ಆದರೆ ಇವತ್ತು ಎರಡು ಇನ್ನೂರ ಇಪ್ಪತ್ತು ಲಕ್ಷ ಕೋಟಿ ಆಗಿದೆ ಅಂತ ಹೇಳ್ತಾರೆ. ನಾನು ಅದನ್ನೇ ಹೇಳಿದೆ, ನೀವು ಚಾಟ್ ಜಿ ಪಿ ಟಿಯಲ್ಲೇ ತೆಗೆದು ನೋಡಿ, ಇಂಡಿಯಾಸ್ ಎಕ್ಸ್ಟರ್ನಲ್ ಡೆಪ್ಟ್ ಅಂದರೆ ಎಷ್ಟಿದೆ ಅಂತ ನೋಡಿದರೆ seven thirty six billion dollars ಇದೆ. ಅದನ್ನು ರೂಪಿಗೆ ಕನ್ವರ್ಟ್ ಮಾಡಿದ್ರೆ, ಇವತ್ತಿನ ರೂಪಿಗೆ ಕನ್ವರ್ಟ್ ಮಾಡಿದರೆ ಇವತ್ತು ಏಯ್ಟಿ ಏಯ್ಟ್ ರುಪೀಸ್ ಏನೋ ಇದೆ ಡಾಲರ್ ಅಗೇನ್ಸ್ಟ್ ರುಪಿಯ ವ್ಯಾಲ್ಯೂ ಇರುವಂಥದ್ದು. ಅರವತ್ತೈದು ಲಕ್ಷ ಕೋಟಿ ಆಗುತ್ತೆ.
ಹ್ಞೂ
ನೀವು ಎಲ್ಲಿಂದ ಎರಡು ನೂರ ಇಪ್ಪತ್ತು ಲಕ್ಷ ಕೋಟಿ ಆಗೋಯ್ತು?
ಏನು ಉತ್ತರ ಕೊಡ್ತೀಯ ಇದಕ್ಕೆ? ಹೇಳು ಒಂಚೂರು.
ನೀವು ಈ ಥರ ಹಸಿ ಸುಳ್ಳು ಹೇಳ್ತಾರಲ್ಲ, ನಾನು ಅದನ್ನು ಏನು ಮಾಡ್ತೀನಿ, ಪಾಯಿಂಟ್ ಬೈ ಪಾಯಿಂಟ್ ರಿಪೋರ್ಟ್ ಮಾಡ್ತೀನಿ.
ಇನ್ವೆಸ್ಟಿಗೇಷನ್ ಬಹಳ ಸೀರಿಯಸ್ ನಡೀತಾ ಇದೆ.
ಇನ್ನೊಂದು, ನಿಮ್ಮ ಬಿ ಜೆ ಪಿ ಬಂದ್ಮೇಲೆ ಯಾಕೆ ಗುಡಿ ಕಟ್ಟಿರ್ರಿ ನೀವು? ನಮ್ಮ ಕಾಂಗ್ರೆಸ್ ಇದ್ದಾಗ ನಾವು ಏಳುವರೆ ಲಕ್ಷ ಗುಡಿ ಕಟ್ಟಿದ್ದೀವಿ, ನೀವು ಒಂದು ಗುಡಿ ಕಟ್ಟರ ಗಟರ ಕಟ್ಟಿರಿ ಅಂತ ಹೇಳ್ತಾರೆ. ಆಯಿತು, ಗುಡಿ ಈಗ ರಾಮ ಜನ್ಮಭೂಮಿಯಲ್ಲಿ ಗುಡಿ ಕಟ್ಟರೆ ಯಾರು ಅಂತ ಗೊತ್ತು. ಇಡೀ ದೇಶದಲ್ಲಿ ಇವತ್ತು ಇರೋದೇ ಆರೂವರೆ ಲಕ್ಷ ಗುಡಿಗಳು. ಅದು ಗುಡಿ ಕಟ್ಟೋರು ಯಾರು? ನಿಮ್ಮೂರಿನಲ್ಲಿ ನೀವೇ ಒಂದು ಸ್ವಂತ ಆಸಕ್ತಿಯಿಂದ ಒಂದು ಗುಡಿ ಕಟ್ಸಿರ್ತೀರಿ. ಇಲ್ಲಿರೋ ಬಂದಿರೋರು ಯಾರ ಗುಡಿ ಕಟ್ಸಿರ್ತಾರೆ, ನಮ್ಮ ಹಿರಿಯರು ಗುಡಿ ಕಟ್ಸಿರ್ತಾರೆ. ಈ ಥರ ಸಾಮಾನ್ಯ ಜನರು ಕಟ್ಸಿರೋ, ಸರ್ಕಾರ ಗುಡಿ ಕಟ್ಸೋದಿಲ್ಲ.
ಕರೆಕ್ಟ್ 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 ಅಪ್ಪ.
ಆಯಿತು, ಶಕ್ತಿಪೀಠ ಮಾಡಿದವರು ಯಾರು ಅಂತ ಹೇಳ್ತಾರೆ. ಶಕ್ತಿಪೀಠ ಅಂದರೆ ಏನು? ಶಕ್ತಿಪೀಠನ ಕಾಂಗ್ರೆಸ್ ಮಾಡ್ತಾ? ಶಕ್ತಿಪೀಠಕ್ಕೆ ಒಂದು ಇತಿಹಾಸ ಇದೆ, ಒಂದು ಪೌರಾಣಿಕ ಹಿನ್ನೆಲೆ ಇದೆ. ಏನು ದಕ್ಷ ಅವನ ಬ ಏನು ಶಿವನ ಮೊದಲನೇ ಹೆಂಡತಿ ಸತಿ ಇದ್ದಾಳಲ್ಲ, ದಕ್ಷ ಯಜ್ಞವನ್ನು ಮಾಡ್ತಾನೆ, ಶಿವನನ್ನು ಅದಕ್ಕೆ ಕರೆಯಲ್ಲ, ಆದರೆ ಸತಿ ಅದಕ್ಕೆ ಹೋಗ್ತಾಳೆ. ಹೋಗಿ ಆದ ನಂತರ ತನ್ನ ಗಂಡನಿಗೆ ಅವಮಾನ ಮಾಡಿದ್ದು ಮಾಡಿದ ತನ್ನ ಅಪ್ಪ ಅಂತ ಹೇಳ್ಬಿಟ್ಟು ಯಜ್ಞಕುಂಡಕ್ಕೆ ಅವಳು ಹಾರು ಬೀಳ್ತಾಳೆ. ಬಿದ್ದಾಗ ಶಿವ ಅವಳ ಜೊತೆ ಹೋಗುವಾಗೆ ಸತಿ ಜೊತೆಗೆ ಗಣಗಳನ್ನು ಕಳಿಸಿರ್ತಾನೆ. ಶಿವನಿಗೆ ಮಾಹಿತಿ ಸಿಗುತ್ತೆ, ಯಜ್ಞಕ್ಕೆ ಹಾರಿದಳೆ ಸತಿ ಅಂತ ಹೇಳಿ. ಆಗ ವೀರಭದ್ರನನ್ನು ಕಳಿಸ್ಬಿಟ್ಟು ಯಜ್ಞವನ್ನು ನಾಶವನ್ನು ಮಾಡ್ತಾನೆ. ಆಗ ಸತಿಯ ದೇಹ ಚೂರು ಚೂರಾಗಿ ಬೇರೆ ಬೇರೆ ಕಡೆ ಬೀಳುತ್ತೆ, ಐವತ್ತೊಂದು ಕಡೆ ಬೀಳುತ್ತೆ.
ಎಲ್ಲೆಲ್ಲಿ ಬಿದ್ದಿದ್ಯೋ ಅದೊಂದೊಂದು.
ರಾಮಾಯಣದಲ್ಲಿ ಬರೋ ರಾವಣನಿಗೆ ಹತ್ತು ತಲೆ ಇದ್ರೆ ಈ ಮಹಾನುಭಾವನಿಗೆ ಒಂದೇ ತಲೆಯಲ್ಲಿ ಹತ್ತು ಮೆದುಳಿದೆ ಅಂತ ಗೊತ್ತಾಯ್ತು.
ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. Okay friend, bye.
ಈ ಎಂ ಟಿವಿ ಸಿಟಿ ಯುಗದಲ್ಲಿ ಖುಷಿಯಾಗಿರು.